ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. KRTC ಬಸ್ಗಳಲ್ಲಿ ದಿನದಿಂದ ದಿನಕ್ಕೆ ಅಪಘಾತ ಪ್ರಕರಣಗಳು ಏರಿಕೆ ಆಗ್ತಾನೆ ಇದೆ. ಅವುಗಳಲ್ಲಿ KRTC ಚಾಲಕನ ನಿರ್ಲಕ್ಷ್ಯದಿಂದ ಒಂದಿಷ್ಟು ಅಪಘಾತಗಳು ಸಂಭವಿಸಿದ್ರೆ, KRTC ಬಸ್ನ ವೈಫಲ್ಯತೆಯಿಂದ ಒಂದಿಷ್ಟು ಅಪಘಾತ ಪ್ರಕರಣಗಳು ದಾಖಲಾಗ್ತಿವೆ. ಮತ್ತು ಎದುರಿಗೆ ಬರುವಂತಹ ವಾಹನಗಳ ವೈಫಲ್ಯತೆ ಮತ್ತು ಚಾಲಕನ ನಿರ್ಲಕ್ಷ್ಯದಿಂದ ಒಂದಿಷ್ಟು ಅಪಘಾತಗಳು ಪ್ರಕರಣಗಳು ದಾಖಲಾಗ್ತಿವೆ. ಇನ್ನು ಸಾರ್ವಜನಿಕರಿಗೆ ರಸ್ತೆ ದಾಟುವ ಸರಿಯಾದ ರೂಲ್ಸ್ ಗೊತ್ತಿಲ್ಲದೆ ಹೋಗಿರುವ ಕಾರಣ ಒಂದಿಷ್ಟು ಅಪಘಾತಗಳು ಸಂಭವಿಸ್ತಿವೆ. ಇದರೆಲ್ಲ ನಡುವೆ ಚಾಮರಾಜನಗರದಿಂದ ಗುಂಡ್ಲುಪೇಟೆಗೆ ಹೊರಟಿದ್ದಂತಹ ಬಸ್ನಲ್ಲಿ ನಂಜನಗೂಡು ತಾಲೂಕಿನ ಹಳ್ಳಿ ಗೇಟ್ನ ಬಳಿ ಒಂದು ಅಪಘಾತ ಸಂಭವಿಸಿದೆ. ಮಹಿಳೆಯೊಬ್ಬರು ವಾಂತಿ ಮಾಡಲು ಬಸ್ನ ಕಿಟಕಿಯನ್ನು ತೆಗಿತಾರೆ, ಕಿಟಕಿಯಿಂದ ತಲೆನ ಈಚೆಗೆ ಹಾಕಿರ್ತಾರೆ. ಆ ಸಂದರ್ಭದಲ್ಲಿ ಎದುರಿಗೆ ಬಂದಂತಹ ಟ್ಯಾಂಕರ್ ಲಾರಿ ಆ ಬಸ್ನನ್ನು ಉಚ್ಕೋ ಹೋಗಿದೆ. ಅದ್ರಲ್ಲಿ ಆ ಮಹಿಳೆಯ ತಲೆಯೂ ಕೂಡ ಉಜ್ಕೋ ಹೋಗಿದೆ. ಆ ರುಂಡ ದೇಹದಿಂದ
ಹೊರಬಂದಿದೆ.
ಸಾರ್ವಜನಿಕರಲ್ಲಿ ಮತ್ತು ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಕೆಲವಷ್ಟು ಮಂದಿಗೆ ಆತಂಕವೂ ಸೃಷ್ಟಿಯಾಗಿದೆ ಮತ್ತು ಆ ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರು ಕೂಡ ಆತಂಕಕ್ಕೆ ಒಳಪಟ್ಟಿದ್ದಾರೆ. ಇಲ್ಲಿ ಈ ಅಪಘಾತದಲ್ಲಿ KRTC ಚಾಲಕನದ್ದು ಏನು ತಪ್ಪಿಲ್ಲ ಮತ್ತು ಲಾರಿ ಡ್ರೈವರ್ನದ್ದು ಏನು ತಪ್ಪಿಲ್ಲ. ಆದ್ರೆ ಲಾರಿ ಡ್ರೈವರ್ ಒಂದು ಗಾಡಿಗೂ ಮತ್ತು ಇನ್ನೊಂದು ಗಾಡಿಗೂ ಕೆಲವಿಷ್ಟು ಅಂತರವಿರಬೇಕು ಅನ್ನುವಂಥ ರೂಲ್ಸ್ ನ ಪ್ರಕಾರ ಹೋಗಿದ್ದಿದ್ರೆ ಆ ಲಾರಿ ಡ್ರೈವರ್ದು ತಪ್ಪಿದೆ. ಇನ್ನು ಆ ಲಾರಿ ಡ್ರೈವರ್ ಉಚ್ಕೊ ಹೋಗಿದ್ದಾನೆ, ಅದರಿಂದ ಮಹಿಳೆ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ಆಗಮಿಸಿದಂತಹ ವಿಭಾಗೀಯ ಆಡಳಿತ ಅಧಿಕಾರಿಗಳು ಮತ್ತು ಪೊಲೀಸರವರು ದೂರನ್ನು ದಾಖಲಿಸಿಕೊಂಡು ಲಾರಿ ಪತ್ತೆಗಾಗಿ ಹುಡುಕುವುದಾಗಿ ತಿಳಿಸಿದ್ದಾರೆ. ಈ ವೀಕ್ಷಣೆ ಮಾಡ್ತಿರೋ ಪ್ರತಿಯೊಬ್ಬ ವೀಕ್ಷಕರಿಗೂ ಕೇಳ್ಕೊಳ್ತಾ ಇರೋದೇನೆಂದ್ರೆ, ನೀವು ಬಸ್ನಲ್ಲಿ ಅಥವಾ ಖಾಸಗಿ ವಾಹನಗಳಲ್ಲಿ ನಿಮ್ಮದೇ ಆದಂತಹ ಇಲ್ಲ ರಸ್ತೆಯಲ್ಲಿ ಸಂಚರಿಸುವ ಸಂದರ್ಭಗಳಲ್ಲಿ ನೀವು ಎಚ್ಚರಿಕೆಯಿಂದ ಸಂಚರಿಸಬೇಕು ಮತ್ತು ನೀವು ಸುರಕ್ಷಿತವಾಗಿ ಚಲಿಸಬೇಕು. ನಿಮ್ಮಿಂದ ಅಥವಾ ನಿಮಗೆ ಅಥವಾ ನಿಮ್ಮಿಂದ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ಕೊಡ್ತೀನಿ. ರಸ್ತೆಯಲ್ಲಿ ಸಂಚರಿಸಬೇಕಾದ್ರೆ ನೀವು ರಸ್ತೆ ಮಾರ್ಗವನ್ನು ಕಡ್ಡಾಯವಾಗಿ ಪಾಲಿಸಬೇಕು ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.